ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ UTTAR KARNATAKA FOOD ಚಾನಲ್ಗೆ ಸ್ವಾಗತ. ನೋಡ್ರಿ, ಇವಾಗ ಹಂಚ ಕಾಯ್ದದ್ರಿ ಇದು. ಇವಾಗ ಏನ್ ಮಾಡ್ತೀನಿ ಅಂತಂದ್ರ ನಾನು ಶೇಂಗಾ ಹುರ್ಕೋತೀನಿ ನೋಡ್ರಿ. ಶೇಂಗಾ ನೋಡ್ರಿ, 3 ಕೆಜಿ ಶೇಂಗಾ ತಗೊಂಡಿನ್ರಿ ನಾನು. 3 ಕೆಜಿ ಶೇಂಗಾಕ ಬೆಲ್ಲ ಎಷ್ಟು ತಗೋಬೇಕು, ಹಿಟ್ಟು ಎಷ್ಟು ತಗೋಬೇಕು, ನಾ ಕಂಪ್ಲೀಟ್ ಆಗಿ ಇದು ವಿಡಿಯೋ ನಂದ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಹೋಳಿಗೆ ಹೇಗ್ ಮಾಡೋದಂತ ಗೊತ್ತಾಗ್ತದ್ರಿ ನಿಮ್ಗ. ಶೇಂಗಾ ನೋಡ್ರಿ ಹಂಚಿಗೆ ಹಾಕೋಕತ್ತೀನ್ರಿ ನಾನು. ಶೇಂಗಾ ಎಷ್ಟು ಚಂದ ಉರಿತೀವಲ್ರಿ ಅಷ್ಟು ರುಚಿಯಾಗಿ ಬರ್ತಾವ ನೋಡ್ರಿ ಹೋಳಿಗೆ. ಭಾರಿ ರುಚಿ ರೀ. ಸ್ವಲ್ಪ ತುಪ್ಪ ಸವರಿ ಕೊಟ್ರ ನೋಡ್ರಿ, ಮನ್ಯಾಗ ಮುದುಕರು ಇದ್ರು ಬಿಡಲ್ ನೋಡ್ರಿ ಫ್ರೆಂಡ್ಸ್. ಎರಡೆರಡು ಹೋಳಿಗೆ ತಿನ್ಬೋದು ನೋಡ್ರಿ ಮಕ್ಕಳು ಮುದುಕರು. ಆಯ್ತು ನೋಡ್ರಿ, ಇಷ್ಟ ಆಯ್ತು ನೋಡ್ರಿ ಉರಿಯದ. ಇದು ಹುರಿದ ಮ್ಯಾಲ ನೋಡ್ರಿ ಇದಕ್ಕೆ ಒಂದ್ ಪುಟ್ಟೆ ತಕ್ಕೋತೀನ್ರಿ 3 ಕೆಜಿ ಶೇಂಗಾ ಹುರ್ದ. ಆಮೇಲೆ ಇದ್ರದೆಲ್ಲ ಚಂದನಾಗಿ ಸೊಪ್ಪಿ ತೆಗಿತೀನ್ರಿ ನಾನು. ತೆಗೆದು ಕೇರಿದ ಮೇಲೆ ಮಿಕ್ಸರ್ಗೆ ಹಾಕ್ತೀನಿ ಇದಕ್ಕ. ಆಗ್ಯದ ನೋಡ್ರಿ, ಈ ರೀತಿ ಹುರ್ಕೋಬೇಕ್ರಿ, ಹೋಳಿಗೆ ಟೇಸ್ಟ್ ಬರ್ತಾವ್ರಿ. ಸ್ವಲ್ಪ ಹಸಿ ಆದ ಶೇಂಗಾ ಅಂದ್ರೆ ಹಸಿ ಬಿಸಿ ವಾಸನೆ ಬರ್ತದ್ರಿ ಹೋಳಿಗೆ. ಹಂಗಾಗಿ ಚಂದ ಹುರ್ಕೋಬೇಕು ನೋಡ್ರಿ ಶೇಂಗಾ. ಆಯ್ತು ನೋಡ್ರಿ, ಈಗ ಈ ರೀತಿಯಾಗಿ ನಾನೆಲ್ಲ ಟೋಟಲಿ 3 ಕೆಜಿ ಶೇಂಗಾ ಹುರಿದು ಬಿಟ್ಟೇನ್ರಿ. ಇವಾಗ ಇದಕ್ಕೆ ಒಂದ್ ಸ್ವಲ್ಪ ಹಾರ್ಲಿ ರೀ, ಸ್ವಲ್ಪ ಗಾಳಿಗೆ ಇಡ್ತೀನಿ. ಇಟ್ಟ ಮೇಲೆ ಎಲ್ಲಟು ಸೊಪ್ಪಿ ಸುಲ್ದು ಮಿಕ್ಸರ್ಗೆ ಹಾಕೋತೀನಿ ನೋಡ್ರಿ ನಾನು. ಈ ರೀತಿನೇ ಹುರ್ಕೋಬೇಕು ನೋಡ್ರಿ ಚಂದನಾಗಿ. ಸಾಕ್ರಿ, ಇದಕ್ಕೆ ಸ್ವಲ್ಪ ಗಾಳಿಗೆ ಇಡ್ತೀನಿ ರೀ ಇವಾಗ. ನೋಡ್ರಿ, ನಾನು ಎಲ್ಲ ಶೇಂಗಾ ತೆಳಗೊಂದ್ ಬಟ್ಟಿ ಹಾಕಿ ಬಟ್ಟಿ ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಎಲ್ಲ ಸೊಪ್ಪಿ ತೆಗಿಯಾಕತ್ತೀನಿ ನೋಡ್ರಿ ನಾನು. ಇದಕ್ಕೆ ಪಟ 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 ಮರ ತಗೊಂಡ್ ಕೇರಿ ಬಿಡ್ತೀನಿ ನೋಡ್ರಿ. ಇದು ಸೊಪ್ಪಿ ಯಾಕೆ ತೆಗಿಬೇಕಂತಂದ್ರ ನೋಡ್ರಿ, ಹೊಟ್ಟಿನೇ ಕೆಡ್ತದ್ರಿ ಹೋಳಿಗೆ ತಿಂದ ಮೇಲೆ. ತೆಗಿಲಿಲ್ಲ ಅಂತಂದ್ರ ಹೊಟ್ಟಿ ಕೆಟ್ಟ ಮತ್ತೆ ಬಾತ್ರೂಮ್ ಓಡಾಡ್ಬೇಕಾಗ್ತದ ನೋಡ್ರಿ. ಹಂಗಾಗಿ ನಾನು ಎಲ್ಲ ಸೊಪ್ಪಿ ತೆಗ್ದ ಹೋಳಿಗೆ ಮಾಡ್ತೀವ್ರಿ ಯಾವಾಗ್ಲೇ ನಾವು. ನೀವು ಇದೇ ರೀತಿನೇ ತೆಗೀರಿ. ಅದು ನೋಡ್ರಿ, ಅಷ್ಟು ನಾನು ಕ್ಲೀನ್ ಮಾಡೋದಾಯ್ತ್ರಿ. ಇವಾಗ ಮಿಕ್ಸರ್ಗೆ ಹಾಕೊಂಡ್ಬಿಡ್ತೀನಿ ರೀ ನಾನು. ಅಷ್ಟು ಶೇಂಗಾ ಮಿಕ್ಸರ್ ಚಂದ ಚಂದ ಹಾಕೋತೀನಿ ನೋಡ್ರಿ. ಇವಾಗ ಇದು ಎಲ್ಲ ಮಿಕ್ಸರ್ಗೆ ಹಾಕೋತೀನಿ ರೀ. ಬೆಲ್ಲದ ಪಾನಕ ಮಾಡಿ ಹೆಂಗ್ ಮಿಕ್ಸ್ ಮಾಡೋದಂತ ನೋಡಮ್ರಿ. ಇದು ಆಯ್ತು ನೋಡ್ರಿ, ಇವಾಗ ಮಿಕ್ಸರ್ಗೆ ಹಾಕೋದು ಕಂಪ್ಲೀಟ್ ಆಗ್ಯದ ನೋಡ್ರಿ ನಂದು. ಅಷ್ಟು ಹಾಕೊಂಡಿನಿ ನೋಡ್ರಿ. ಈ ರೀತಿ ಹಾಕೋಬೇಕು ನೋಡ್ರಿ ಮಿಕ್ಸರ್ಕ. ಒಂದೊಂದೇ ಕಾಳು ಅಲ್ಲಿ ಒಂದ್ ಇಲ್ಲಿ ಒಂದ್ ಈ ರೀತಿ ಕಾಳು ಕಾಣ್ಬೇಕ್ರಿ. ಅಂದ್ರ ನೋಡ್ರಿ ಹೋಳಿಗೆ ಟೇಸ್ಟ್ ಆಗಿ ಬರ್ತಾವ ನೋಡ್ರಿ. ಅಲ್ಲಿ ಒಂದ್ ಇಲ್ಲೊಂದ್ ಬಾಯಾಗ ಕಾಳು ಬಂದು ಅಂದ್ರ ಶೇಂಗಿನ ಕಾಳ ಸ್ವಲ್ಪ ತರಿ ತರಿಯಾಗಿ ಆದ್ರಿ, ಪೂರಾ ತರಿ ತರಿಯಾನೆ ಆಗ್ಬಾರ್ದ್ರಿ, ಹೋಳಿಗೆಗಳು ಹರಿತಾವ್ರಿ ಹಂಚಿನಾಗ. ಚಂದ ಆಗ್ಯದ ನೋಡ್ರಿ ಶೇಂಗಿನ ಪುಡಿ. ನಾನೇನದ 3 ಕೆಜಿ ಶೇಂಗಕ್ ನೋಡ್ರಿ ಬೆಲ್ಲನು 3 ಕೆಜಿ ತಗೊಂಡೇನ್ರಿ. 3 ಕೆಜಿ ಒಳಗ್ ನೋಡ್ರಿ ಈಗ ಇಷ್ಟು ಬೆಲ್ಲ ತೆಗ್ದಿಟ್ಕೊಂಡೇನ್ರಿ ನಾನು. ಇಷ್ಟೇ ಇಷ್ಟು ತೆಗ್ದಿನಿ ನೋಡ್ರಿ 3 ಕೆಜಿ ಬೆಲ್ಲದಾಗ. ಈ ರೀತಿ ಕುಟ್ಟಿ ಇಟ್ಕೊಂಡೇನ್ರಿ. ಇದಕ್ಕೇನಾದ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಅದಕ್ಕೆ ಪಾನಕ ರೆಡಿ ಮಾಡ್ತೀನಿ ನಾನು. ರೆಡಿ ಮಾಡಿ ಮಿಕ್ಸ್ ಮಾಡ್ತೀನಿ ನೋಡ್ರಿ. ಇದು ಬರ್ರಿ ಇವಾಗ ಒಲೆ ಹಚ್ಚಿ ಒಲೆ ಮೇಲೆ ನೋಡ್ರಿ ಬೆಲ್ಲದ ಪುಟ್ಟಿನೇ ಇಡ್ತೀನಿ ನಾನು. ಇಟ್ಟು ಕೇಸಿಂದ ಇದಕ್ಕೆ ನೀರು ಹಾಕ್ತೀನಿ ನೋಡ್ರಿ. ಈ ಸಣ್ಣ ಲೋಟದಿಂದ ಒಂದ್ ಅರ್ಧ ಲೋಟದಷ್ಟು ನೀರ್ ಹಾಕ್ತೀನಿ ರೀ ಇದಕ್ಕೆ.
ನೀರ್ ಹಾಕಿ ಇದಕ್ಕೆ ನೋಡ್ರಿ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ನಿಮ್ಗೆ ಈ ರೀತಿ ಬೆಲ್ಲ ಏನದ ಸ್ವಲ್ಪ ಸಣ್ಣನೆ ಕುಟ್ಟಿ ಇಟ್ಕೋಬೇಕು ನೋಡ್ರಿ. ಇದಕ್ ನೋಡ್ರಿ ಪೂರಾ ಪಾಕ ತರ ಮಾಡಬಾರ್ದು ನೋಡ್ರಿ. ಇದೇನದಂತಂದ್ರ ಸ್ವಲ್ಪ ಬೆಲ್ಲ ಕರಗಿತಂದ್ರ ಸಾಕ್ರಿ ನಮ್ಗ. ಬೆಲ್ಲ ಕರಗಿದ ತಕ್ಷಣನೇ ಆ ಶೇಂಗಿನ ಪುಡಿಗೆ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಇದಕ್ಕ ಮಿಕ್ಸ್ ಮಾಡಿ ಇಡ್ತೀನಿ ನಾನು. ಆಯ್ತ್ ನೋಡ್ರಿ, ಬೆಲ್ಲ ಕರಗ್ಯದ ನೋಡ್ರಿ. ಇದು ಈ ರೀತಿ ಆಗ್ಯದ ನೋಡ್ರಿ. ಇದಕ್ಕೆ ಏನ್ ಮಾಡ್ತೀನಿ ಇವಾಗ, ಶೇಂಗಿನ ಪುಡಿ ಒಳಗ ಮಿಕ್ಸ್ ಮಾಡ್ತೀನಿ ಇದು. ಪಾಕ ಆಗ್ಬಾರ್ದ್ರಿ ಇದು, ಇಷ್ಟ ಆದ್ರೆ ಸಾಕ್ರಿ. ಇದು ಕರಿಗ್ಯದ ನೋಡ್ರಿ ಬೆಲ್ಲ, ಸಾಕ್ರಿ. ಇವಾಗ ಸೋಸ್ಕೋಬೇಕು ನೋಡ್ರಿ. ಈ ರೀತಿ ದೊಡ್ಡ ಚಣ್ಣಿ ಹಿಡ್ದ ಸೋಸ್ಕೊಂಡ್ರ ಚಂದ ಬರ್ತೈತ್ರಿ ನೀರಿದು. ನೋಡ್ರಿ, ಇನ್ನೊಂದ್ ಸ್ವಲ್ಪ ಬೆಲ್ಲ ಉಳ್ದದ್ರಾಗ ಇದೇನ್ ಮಾಡ್ತೀನಿ ನಾನು, ಇನ್ನೊಂದ್ ಚೂರು ನೀರ್ ಹಾಕಿ ಇದನ್ನು ಗರಂ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ ಇಲ್ಲಿ ಪುಟ್ಟ್ಯಾಗ ನೋಡ್ರಿ ಎಷ್ಟು ಕಸ ಬಂದೈತ್ ನೋಡ್ರಿ ಬೆಲ್ಲದಾಗ. ಅದಕ್ಕೆ ನೋಡ್ರಿ ನಾವು ಗರಂ ಮಾಡಿ ಬೆಲ್ಲ ನೀರಿನ ಕರಗಿಸಿ ಹಾಕದೆ ಇದ್ರಗೋಸ್ಕರನೇ ನೋಡ್ರಿ ಇಷ್ಟು ಕಸ ಇರ್ತೈತಿ ಇದ್ರೊಳಗ ಅಂತೇಳಿ. ಒಬ್ಬೊಬ್ರು ಡೈರೆಕ್ಟ್ ಹಿಂಗೆ ಶೇಂಗಾದಾಗ ಹಾಕಿ ಮಿಕ್ಸರ್ಗೆ ಹಾಕಿ ಹೋಳಿಗೆ ಮಾಡ್ತಾರ್ರಿ. ಹಂಗ್ ಮಾಡಿದ್ರೆ ಇದೆಲ್ಲ ಕಸ ಹಂಗೆ ತಿನ್ಬೇಕಾಗ್ತದ ನೋಡ್ರಿ ನಾವು. ಹಂಗಾಗಿ ಇದು ಮಾಡೋದ್ ನೋಡ್ರಿ. ಮಿಕ್ಸ್ ಮಾಡ್ಕೋತೇನ್ರಿ ಇದಕ್ಕೆ ಹಿಂಗೆ ಸಾವಕಾಸ. ನೀರ್ ನಿಮ್ಗ ನೋಡ್ಲಿಕ್ಕೆ ಜಾಸ್ತಿ ಅನ್ಸಕತ್ತಿರ್ಬೇಕ್ರಿ. ಇದು ನೋಡ್ರಿ ಆಮೇಲೆ ಹೆಂಗ ಗಟ್ಟಿ ಆತದ್ರಿ ಇದು ಹೂರ್ಣ, ಚಂದ ಆತದ್ರಿ. ಆಯ್ತು ನೋಡ್ರಿ, ಇವಾಗ ಕಂಪ್ಲೀಟ್ ಆಯ್ತ್ರಿ. ಅದಷ್ಟು ಹಾಕೊಂಡೆ ನೋಡ್ರಿ ನಾನು. ಆಯ್ತು ನೋಡ್ರಿ, ಇದು ಕಂಪ್ಲೀಟ್ ಮಿಕ್ಸ್ ಮಾಡೋದಾಯ್ತ್ರಿ. ಇವಾಗ ಇದು ಎಷ್ಟು ಅಳಸಾಗ್ಯದ, ಹೆಂಗ್ ಹೋಳಿಗೆ ಮಾಡ್ತಾರಪ್ಪ ಇವ್ರ ಅಂತ ಅನ್ಕೊಂಡಿರ್ಬೇಕು ನೀವು. ಇದು ನೋಡ್ರಿ ಎಷ್ಟು ಗಟ್ಟಿ ಆಗ್ತದ್ರಿ ಹೂರ್ಣ. ಇದಕ್ಕೆ ಒಂದು ನೈಟ್ ಬಿಟ್ಟು ಬಿಡ್ತೀನಿ ನೋಡ್ರಿ ನಾನು ಇವಾಗ. ಇದಕ್ಕ ನಾಳೆ ಬೆಳಗ್ಗೆ ಹೋಳಿಗೆ ಮಾಡ್ಕೋತೀನಿ ರೀ. ನಾಳೆ ಬೆಳಗ್ಗೆ ಹೋಳಿಗೆ ಮಾಡ್ಬೇಕಾದ್ರ ಮತ್ತೆ ತೋರಿಸ್ತೀನಿ ರೀ ನಾನು ಇದು ಹೆಂಗಾಗ್ತದ ಹೂರ್ಣ ಅಂತೇಳಿ.
Next day.
ಇವಾಗ ನೋಡ್ರಿ ಇದು ಶೇಂಗಿಂದ ಹೂರ್ಣ ಮಾಡಿ ಇಟ್ಕೊಂಡಿದ್ನಲ್ರಿ, ನೋಡಮ್ರಿ ಹೆಂಗಾಗ್ಯದಂತ. ನೋಡ್ರಿ ಇದು ರಾತ್ರಿಗೆ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ ನಾನು, ಇಲ್ಲಿ ರಾತ್ರಿ ಮಾಡಿ ಇಟ್ಕೊಂಡಿದ್ದೆ. ನಿಮ್ಗೆ ತೋರಿಸ್ಬೇಕಾದ್ರೆ ಎಷ್ಟು ಅಳವು ಸಿತ್ತಲ್ರಿ. ಇವಾಗ ನೋಡ್ರಿ ಎಷ್ಟು ಗಟ್ಟಿ ಆಗ್ಯದ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಆಗ್ಯದ ನೋಡ್ರಿ. ಹೋಳಿಗೆ ಮಾಡಿದ್ರ ಅಷ್ಟು ಈಸಿಲೇ ಬರ್ತಾವ ನೋಡ್ರಿ ಹೋಳಿಗೆ. ನಿಮಗೂ ಟೈಮ್ ಇತ್ತಪ್ಪ ಅಂತಂದ್ರ ಒಂದಿನ ಮುಂಚೆನೆ ಹೂರ್ಣ ಮಾಡಿ ಇಟ್ಕೋರಿ. ಇಲ್ಲಪ್ಪ ಅಂತಂದ್ರ ಒಂದ್ 2-3 ತಾಸನ ನೆನಿಲಾಕ್ ಬಿಡ್ಬೇಕು ನೋಡ್ರಿ. ಹೂರ್ಣ ನೆನಿತಪ್ಪ ಅಂತಂದ್ರ ಚಂದ ಬರ್ತಾವ ನೋಡ್ರಿ. ಎಷ್ಟು ಮೆತ್ತಗೆ ಎಷ್ಟು ಚಂದ ಆಗ್ಯದ ನೋಡ್ರಿ ಇದು. ಆಯ್ತ್ರಿ, ಈಗ ಇವಾಗ ಏನ್ ಮಾಡ್ತೀನಿ ಅಂದ್ರ ಹಿಟ್ಟು ನಾದ್ಕೋತೀನಿ ನೋಡ್ರಿ ನಾನು. ಹೂರ್ಣದ ಏನ್ ಟೆನ್ಷನ್ ಇಲ್ರಿ, ಹೂರ್ಣ ಚಂದ ಆಗ್ಯದ್ರಿ ಈಗ. ಇವಾಗ ನೋಡ್ರಿ ನಾನು ಹಿಟ್ಟು ಎಷ್ಟು ತಗೊಂಡಿನಿ ಅಂತಂದ್ರ 3 ಕೆಜಿ ಶೇಂಗಾ ಅಲ್ರಿ, ಹಂಗಾಗಿ ನಾನು 3 ಕೆಜಿ ಹಿಟ್ಟು ತಗೊಂಡಿನಿ ನೋಡ್ರಿ. ಮೈದಾ ಹಿಟ್ಟು 1 ಕೆಜಿ ಸೋಸ್ಕೊಂಡೇನ್ರಿ. ಇದು 2 ಪ್ಯಾಕೆಟ್ ಸೋಸ್ಕೊಂಡು ನಾದ್ಕೋತೀನಿ ನೋಡ್ರಿ ಇವಾಗ ಚಂದ ಇದಕ್ಕ.
ಆಯ್ತು ನೋಡ್ರಿ, ಕಂಪ್ಲೀಟ್ ಆಗಿ ನಂದು ಹಿಟ್ಟು ಸೋಸೋದಾಯ್ತು. ಯಾಕಂತಂದ್ರ ಹಿಟ್ಟಿನ ಏನಾರ ಕಸ ಕಡ್ಡಿ ಏನಾರ ಇರಂಗ ಅದನ್ನಂತ ಸೋಸ್ಕೋಬೇಕು ನೋಡ್ರಿ. ಆಯ್ತು ನೋಡ್ರಿ, ಕಂಪ್ಲೀಟ್ ಹಿಟ್ಟು ನಾದದು. ಈ ಅದಕ್ಕಿದ್ರ ಸಾಕ್ ನೋಡ್ರಿ ಹಿಟ್ಟು. ಇಷ್ಟಾದ್ರ ಸಾಕ್ರಿ. ಇದಕ್ಕೊಂದ್ ಅರ್ಧ ತಾಸ ನೆನಿಲಾಕ್ ಬಿಡ್ತೀನ್ರಿ ನಾನು. ಒಂದು ಪ್ಲೇಟ್ ಗಿಲೇಟ್ ಏನಾರು ಮುಚ್ಚಿ ಇದಕ್ಕ ನೆನ್ಯಾಕ್ ಬಿಡ್ತೀನ್ರಿ. ಹೂರ್ಣ ಹಿಟ್ಟು ಕರೆಕ್ಟ್ ಆಗ್ಯದ ನೋಡ್ರಿ. ಈಗ ಭಾರಿ ಅಂದ್ರ ಭಾರಿ ಚಂದ ಆಗ್ಯದ ನೋಡ್ರಿ ಹಿಟ್ಟು. ಸಾಕ್ರಿ ಇವಾಗ. ನಾನ್ ನೋಡ್ರಿ ಹೋಳಿಗೀಗ ಸಣ್ಣ ಮಾಡ್ಬೇಕಾದ್ರ ಸ್ವಲ್ಪ ಸ್ವಲ್ಪ ಹಿಡಿಬೇಕ್ರಿ. ನಾವು ದೊಡ್ಡ ದೊಡ್ಡ ಮಾಡ್ತೀವಿ ಹೋಳಿಗೆ, ಹಂಗಾಗಿ ನಾನು ಇಷ್ಟಿಷ್ಟು ಉಳ್ಳಿ ಮಾಡಿ ಇಟ್ಕೋಕತ್ತೀನಿ ನೋಡ್ರಿ. ಹಿಟ್ಟನ್ನು ಚಂದ ನೆಂದದ್ರಿ. ಈ ಕಡೆ ಅಕ್ಕ ನೋಡ್ರಿ ಹೋಳಿಗೆ ಮಾಡಕನು ಸ್ಟಾರ್ಟ್ ಮಾಡ್ಯಾಳ್ರಿ. ಈ ರೀತಿ ಉಳ್ಳಿ ಕಟ್ಟಿ ಇಟ್ಕೊಂಡಿನಿ ನಾನು. ಅಕ್ಕ ನೋಡ್ರಿ ಈಗ ಎರಡೆರಡು ಹಂಚಿಟ್ಕೊಂಡು ಹೋಳಿಗೆ ಹಾಕಕತ್ತಾಳ್ರಿ. ಹಂಗೆ ಹೋಳಿಗೆ ತುಂಬದನ್ನ ತೋರಿಸ್ತದ್ರಿ ಈಗ. ಆಯ್ತು ನೋಡ್ರಿ, ಈ ರೀತಿಯಾಗಿ ಹಿಟ್ಟು ತಗೊಂಡ ಹೂರ್ಣ ಹಿಟ್ಟು ಒಳಗ ಹಿಂಗೆ ಸ್ವಲ್ಪ ಹಿಂಗ್ ಪ್ರೆಸ್ ಮಾಡ್ಕೊತ ಹೋದ್ರ ನೋಡ್ರಿ ಎಷ್ಟ್ ಚಂದ ಬರ್ತದ ನೋಡ್ರಿ. ಈಗ ಕಣಕನು ಚಂದ ನೆನ್ಕೊಂಡದ್ ನೋಡ್ರಿ. ಅರ್ಧ ತಾಸ ಅಂದಲ್ಲಿ ಒಂದು ತಾಸೆ ನೆಂದದ್ರಿ ಹಿಟ್ಟ. ಹಿಟ್ಟಿಗ ಹೂರ್ಣಕ್ ಭಾರಿ ಕಾಂಬಿನೇಷನ್ ಆಗ್ಯದ ನೋಡ್ರಿ. ಹೋಳಿಗೆ ಮಾಡಕ್ ಏನ್ ಅಟ್ ಈಸಿ ಬರ್ತಾವ ನೋಡ್ರಿ ಶೇಂಗಿನ ಹೋಳಿಗೆ. ಏನು ಕಷ್ಟ ಇಲ್ರಿ, ಹೋಳಿಗೆ ಬರ್ಲಾರ್ದವ್ರನು ಮಾಡ್ಬೋದು ನೋಡ್ರಿ. ನನ್ನ ಚಾನಲ್ ಯಾರ್ಯಾರು ವಿಸಿಟ್ ಮಾಡಿಲ್ಲ ಎಲ್ಲರೂ ವಿಸಿಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ಸ್ ನನಗ. ನೋಡ್ರಿ, ಈ ರೀತಿಯಾಗಿ ಕೈಯಾಗ ಫಸ್ಟ್ ಹಿಟ್ಟು ತಗೊಂಡು ಆಮೇಲೆ ಹೂರ್ಣ ಹಾಕೊಂಡು ಈ ರೀತಿ ಮಾಡ್ಕೊಂಡ್ರೆ ಚಂದ ಬರ್ತದ ನೋಡ್ರಿ. ಕಣಕ ಏನ್ ಕಡ್ಯಾಕ್ ಆಗುದಿಲ್ರಿ, ಹಿಟ್ಟು ಕಡ್ಯಾಕ್ ಬರೋದೇ ಇಲ್ಲ ನೋಡ್ರಿ. ಈ ರೀತಿ ತುಂಬಿಕೊಂಡು ಸ್ವಲ್ಪ ಮ್ಯಾಗ ಬಂದಿದ್ ಹಿಟ್ಟೆಲ್ಲ ತಗೊಂಡು ಒಳಗ್ ಹೊತ್ಕೋಬೇಕು ನೋಡ್ರಿ. ಸ್ವಲ್ಪ ಕಟ್ ಮಾಡ್ಕೊಂಡು ಚಂದ ಬರ್ತಾವ ನೋಡ್ರಿ ಹೋಳಿಗೆ ಮಾಡಾಕ. ನೋಡ್ರಿ, ಇದೆಲ್ಲ ಹಿಟ್ಟು ನೋಡ್ರಿ, ಇಷ್ಟು ಹಿಟ್ಟು ನಾನು ನೆನಿಲಾಕತ್ತದ್ರಿ. ಈ ಕಡೆ ಏನದ ಎರಡು ಹಂಚಿಟ್ಟಿಗೆಸಿ ನಾನು ಹೋಳಿಗೆ ಸುಡಾಕತ್ತೀನಿ ನೋಡ್ರಿ. ಆ ಕಡೆ ಹಂಗೆ ಅಕ್ಕ ಮಾಡಿ ಮಾಡಿ ಕೊಡಕತ್ತಾಳ, ನಾ ಹೋಳಿಗೆ ಸುಡ್ಲಾಕತ್ತೀನಿ. ಕೆಳಗೊಂದ್ ಕವರ್ ರೀ, ಹೋಳಿಗೆ ಶೀಟ್ ತೆಳಗೊಂದ್ ಹಾಕೇನ್ರಿ, ಮ್ಯಾಲೊಂದ್ ಹಾಕೊಂಡ್ ಮಾಡಕತ್ತಾಳ್ರಿ ಅಕ್ಕನೇ ಮಾಡಕತ್ತಾಳ್ರಿ ಹೋಳಿಗೆ. ಈ ರೀತಿನೂ ಮಾಡ್ಕೋಬಹುದ್ರಿ. ಮತ್ತ ನೀವೇನದ ಬೆಲ್ಲೊಣಗಿ ತಗೊಂಡ್ ಲಟ್ಸ್ಕೋತೀನಿ ಅಂದ್ರ ಲಟ್ಸ್ಕೋಬಹುದ್ರಿ. ನಮ್ ಸೈಡ್ ಹಿಟ್ಟ ಹಚ್ಚಿ ಮಾಡೋದಿಲ್ರಿ ಫ್ರೆಂಡ್ಸ್, ಹಂಗಾಗಿ ನಾವು ಎಣ್ಣೆ ಹಚ್ಚಿನೇ ಮಾಡ್ತೀವಿ ನೋಡ್ರಿ ಶೇಂಗಿನ ಹೋಳಿಗಿನು. ಬೆಲ್ಲೊಣಗಿಲಿಂದ ಏನ್ ಲಟ್ಸದೇನ್ ರೂಢಿ ಇಲ್ರಿ ನಮ್ಗ. ಈ ರೀತಿ ತೆಳಗೊಂದ್ ಮ್ಯಾಲ ಒಂದ್ ಕವರ್ ಹಾಕಿ ಮಾಡಿ ಬಿಡ್ತೀವ್ರಿ ನಾವು. ಚಂದ ಬರ್ತಾವ್ರಿ ಹಂಗೆ ಕವರ್ ಹಾಕಿ ಮಾಡಿದ್ರೆ ಹೋಳಿಗೆ. ದೊಡ್ಡ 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 ಮಾಡಿ ಬಿಡ್ತೀವಿ ನೋಡ್ರಿ. ಸಂಕ್ರಾಂತಿ ಭಾರಿ ಸ್ಪೆಷಲ್ ರೀ ಇದು ನಮ್ಮ ಊರ್ ಸೈಡ್. ಇಷ್ಟ ಆಗ್ಯಾವ ನೋಡ್ರಿ ಹೋಳಿಗೆ. ಈಗ ಇನ್ನ ಇಷ್ಟಗ ಪುಟ್ಟೆಗೆ ಇಷ್ಟು ಹೂರ್ಣ ಐತ್ರಿ. ಇನ್ನ ಅಲ್ಲೆಲ್ಲ ಇನ್ನ ಉಂಡಿಗಳು ಮಾಡಿ ಇಟ್ಟಿನ್ರಿ ನಾ ಉಳ್ಳಿ ಕಡ್ದು.
ಹಿಂಗೆ ನಡ್ದಾವ್ ನೋಡ್ರಿ, ಇಬ್ರು ಅಕ್ಕ ತಂಗಿಯರ್ ಸೇರಿ ಹೋಳಿಗೆ ನಡೆಸಿವ್ರಿ. ಹಿಟ್ಟು ಹಚ್ಚಿ ಮಾಡ್ಬಾರ್ದ್ರಿ ಶೇಂಗಿನ ಹೋಳಿಗೆ. ಹಿಟ್ಟು ಹಚ್ಚಿ ಮಾಡಿದ್ರೆ ಏನ್ ಟೇಸ್ಟ್ ಬರಲ್ಲ ನೋಡ್ರಿ. ಈ ರೀತಿ ನೀವು ಒಂದ್ ಟೈಮ್ ಟ್ರೈ ಮಾಡ್ರಿ ನಿಮ್ ಮನೆಯಲ್ಲಿ, ನೋಡ್ರಿ ಎಷ್ಟು ಟೇಸ್ಟ್ ಆಗಿ ಬರ್ತಾವ್ರಿ. ಎಣ್ಣೆ ಹಚ್ಚಿ ಟ್ರೈ ಮಾಡ್ರಿ ನೀವು, ಭಾರಿ ರುಚಿ ಕಾಣ್ತಾವ್ರಿ ಉಣಾಕಿ ಹೋಳಿಗೆ ತುಪ್ಪ ಹಚ್ಚಿ ಉಂಡ್ರ. ಮತ್ತೆ ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಒತ್ರಿ, ನನ್ನ ಚಾನಲ್ ಈಗ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್ ನನಗ. ಇದು ಹಿಟ್ಟು ನೋಡ್ರಿ ಜಗ್ಗೆನೆ ಉಳ್ದದ್ರಿ ಹಿಟ್ಟ. 3 ಕೆಜಿ ಶೇಂಗಕ್ಕ 3 ಕೆಜಿ ಹಿಟ್ಟನ್ನ ಆದ್ಕೊಂಡಿನಲ್ರಿ, ಹಂಗಾಗಿ ಹಿಟ್ಟು ಜಾಸ್ತಿ ಉಳಿದು ಬಿಟ್ಟದ್ರಿ. ಅಕ್ಕ ಏನದಂದ್ರ ಸ್ವಲ್ಪ ಹಿಟ್ಟು ಕಡಿಮೆನೆ ಹಿಡಿದು ಮಾಡ್ಯಾಳಲ್ರಿ, ಹಂಗಾಗಿ ಒಂದ್ ಅರ್ಧ ಕೆಜಿ ಹಿಟ್ಟ ಉಳ್ದದ್ ನೋಡ್ರಿ ಇದು. ನೀವೇನಾದ 3 ಕೆಜಿ ಹೋಳಿಗೆ ಮಾಡ್ಬೇಕಾದ್ರೆ 2.5 ಕೆಜಿ ಹಾಕೊಂಡ್ರೆ ಸಾಕು ನೋಡ್ರಿ ಹಿಟ್ಟು. ಹೋಳಿಗೆ ಟೇಸ್ಟ್ ಆಗಿ ಬರ್ತಾವ್ರಿ. ಆಯ್ತು ನೋಡ್ರಿ, ಹೋಳಿಗೆ ನಮ್ದು ಕಂಪ್ಲೀಟ್ ಆಗ್ಯಾವ ನೋಡ್ರಿ. ಇವಾಗ ಒಂದೆರಡು ಹೋಳಿಗೆ ಅಷ್ಟೇ ಉಳ್ದಾವ್ರಿ ಲಾಸ್ಟಿಗೆ. ಇಷ್ಟ ಆಗ್ಯಾವ ನೋಡ್ರಿ. ಎಷ್ಟಾಗ್ಯಾವನ ಎಣಸಿದ ಮ್ಯಾಲ ಮತ್ತ್ ಪುಟ್ಟಿ ತುಂಬಿದ ಮ್ಯಾಲ ತೋರಿಸ್ತೀನಿ ನಾನು ಎಷ್ಟಾಗ್ಯಾವ ಅಂತ. ಕಂಪ್ಲೀಟ್ ಆಯ್ತು ನೋಡ್ರಿ. ಇವಾಗ ಹೋಳಿಗೆ ಎಲ್ಲ ಪುಟ್ಟ್ಯಾಗ ಹಾಕಿಟ್ಟಿನಿ ನೋಡ್ರಿ ನಾನು. 70-80 ಹೋಳಿಗೆ ಆಗ್ಯಾವ ನೋಡ್ರಿ ಇವು. ನಮ್ ಲೆಕ್ಕದಾಗ ಸ್ವಲ್ಪ ದೊಡ್ಡ ದೊಡ್ಡ ಮಾಡಿವಂತ. ನೀವು ಸಣ್ಣ ಮಾಡಂಗಿತ್ತಂದ್ರ 100 ಹೋಳಿಗೆನ ಆತಾವ ನೋಡ್ರಿ ಇವು ಸಣ್ಣ ಮಾಡಿದ್. ಇವ್ ಎದಕ್ ಮಾಡೀನಿ ಅಂತಂದ್ರ ನೋಡ್ರಿ, ಹಿಟ್ಟು ಉಳಿತಲ್ಲ ಒಂದ್ ಅರ್ಧ ಕೆಜಿ ಅಷ್ಟ, ಈ ರೀತಿ ಚಪಾತಿ ತರ ಮಾಡಿ ಇಟ್ಕೊಂಡೇನ್ರಿ. ಇದಕ್ಕೊಂದ್ ರೆಸಿಪಿ ಮಾಡ್ತೀನಿ ನಾನು ನಾಳೆ ನಾಡಿದ ವಿಡಿಯೋದಾಗ ನೋಡ್ರಿ ಅದು.